ನ್ಯೂಸ್ ಕನ್ನಡಕ್ಕೆ ಸ್ವಾಗತ ನಿಮ್ಮ ವೆಂಕಟೇಶ್ ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಸಮೃದ್ಧಿ ಜನಸೇವಾ ಟ್ರಸ್ಟ್ ವತಿಯಿಂದ ರಾಜ್ಯಾಧ್ಯಕ್ಷ ಡಿ ಶಿವಶಂಕರ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ತುಮಕೂರಿನ ಸಿದ್ಧಾರ್ಥ ವಿದ್ಯಾಸಂಸ್ಥೆಯ ಮೇಲೆ ನಡೆದಿರುವ ಇಡಿ ದಾಳಿಯನ್ನು ಖಂಡಿಸಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ರಾಜ್ಯದ ಮುಖ್ಯಮಂತ್ರಿಯಾಗುವುದನ್ನು ತಪ್ಪಿಸುವ ಹುನ್ನಾರದಿಂದ ಕೇಂದ್ರ ಸರ್ಕಾರದ ಜೊತೆ ಆಳುವ ವರ್ಗದವರು ಕೈ ಜೋಡಿಸಿ ಇಡಿ ದಾಳಿ ನಡೆಸಿರುವುದು ಖಂಡನೀಯ ಹಾಗೂ ಜಿ ಅವರ ಜೊತೆ ರಾಜ್ಯದ ನಮ್ಮ ಸಮುದಾಯವು ಸದಾ ಜೊತೆಗಿರುತ್ತದೆ ಎಂದರು ಈ ಸುದ್ದಿಗೋಷ್ಠಿಯಲ್ಲಿ ಬ್ಯಾಲ್ಕೆರೆ ಚಿಕ್ಕರಾಜು ಬೆಳ್ಳಿಯಪ್ಪ ನರಸಿಂಹಮೂರ್ತಿ ನಾಗರಾಜು ಸುರೇಶ್ರವರುಗಳು ಹಾಜರಿದ್ದರು ಪತ್ರಿಕಾಗೋಷ್ಠಿ ತಿಳಿದಿದೆ ಮುಖ್ಯವಾಗಿ ಇವತ್ತು ಏನು ಕೇಂದ್ರ ಸರ್ಕಾರದ ಜಾರಿ ನಿರ್ದೇಶನಾಲಯ ಡಿ ಅಂತ ನಾವೇನು ಕರಿತೀವಿ ಆ ಜಾರಿ ನಿರ್ದೇಶನಾಲಯದಿಂದ ಇವತ್ತು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಗೃಹ ಸಚಿವರು ಹಾಗೂ ಈ ನಾಡ್ಕಂಡಂತಹ ಸಜ್ಜನ ರಾಜಕಾರಣಿ ಅವರ ಒಂದು ಮಾಲೀಕತ್ವದ ತುಮಕೂರಿನ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇತ್ತೀಚಿಗೆ ಏನು ಇಡಿ ದಾಳಿ ನಡೆದಿದೆ ಈ ಒಂದು ಇಡಿ ದಾಳಿಯನ್ನು ಖಂಡಿಸಿ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಸಮುದ್ರ ಜನಸೇವಾ ಟ್ರಸ್ಟ್ನಿಂದ ಈಗಾಗಲೇ ಅವ್ರು ಹೇಳ್ದಂಗೆ ಈ ಪತ್ರಿಕಾಗೋಷ್ಠಿ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ ಇವತ್ತು ಸಮುದ್ರ ಜನಸೇವಾ ಟ್ರಸ್ಟು ಮತ್ತು ಮಾಗಡಿ ತಾಲೂಕಿನ ಪ್ರಗತಿಪರದಲ್ಲಿದ್ದ ಸ ದಲಿತ ಸಂಘಟನೆಗಳು ಕೊಡ್ತಿದ್ದೆ ಈ ಪತ್ರಿಕಾಗೋಷ್ಠಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಇವತ್ತು ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಈ ರಾಜ್ಯದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಈಗ ಕಾಂತ್ರಾಕ್ಟ್ ವರದಿ ಪ್ರಕಾರ ಹೋದರೂ ಒಂದೂವರೆ ಕೋಟಿಗೂ ಹೆಚ್ಚು ಜನ ಎಸ್ ಸಿ ಎಸ್ ಟಿಗಳಿದ್ದಾರೆ ಎಸ್ ಸಿ ಎಸ್ ಟಿಗಳಿದ್ದರೂ ಕೂಡ ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗೋಕ್ಕಾಗಿಲ್ಲ ಒಂದು ಉನ್ನತ ಉದ್ಯಾನ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಕೂಡ ಆಗೋಕ್ಕಾಗಿಲ್ಲ ಅದು ಹೋಗಲಿ ಅಂತ ಇವತ್ತೇನಾಗ್ತದೆ ಸಜ್ಜನ ರಾಜಕಾರಣಿಗಳು ಒಂಥರ ಭ್ರಷ್ಟ ಮುಕ್ತ ರಾಜಕಾರಣಿಗಳು ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ಒಂದು ವ್ಯವಸ್ಥೆಯನ್ನು ಬಯಸುವಂತ ರಾಜಕಾರಣಿಗಳು ಇವತ್ತು ಬದುಕೋದೇ ತುಂಬ ಕಷ್ಟ ಆಗೋಗ್ಬಿಟ್ಟದೆ ಒಂದು ಆತಂಕ ನಮಗೆ ಕಾಣಕ್ಕೆ ಸ್ಟಾರ್ಟ್ ಆಗ್ತದೆ ಇದು ಯಾಕೆ ಮಾತು ಹೇಳ್ತಿದ್ವಿ ಅಂದರೆ ಇತ್ತೀಚೆಗೆ ನಮ್ಮ ತುಮಕೂರ್ನ ಸಿದ್ಧಾರ್ಥ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮೇಲೆ ನಮ್ಮ ಜಾರಿ ನಿರ್ದೇಶನ್ ದಾಳಿ ದಾಳಿ ಮಾಡಿದ್ರು ಹೋಗಿದ್ರು ಅವರು ಇದೆಲ್ಲೋ ಒಂದು ಕಡೆ ಏನಾಗ್ತದೆ ಈ ದಾಳಿ ಮತ್ತು ಹಿಂದೆ ಇದೇ ಸಂಸ್ಥೆ ಮೇಲೆ ಇನ್ಕಮ್ ಟ್ಯಾಕ್ಸ್ ಅವರು ಕೂಡ ದಾಳಿ ಮಾಡಿದ್ರು ರಾಜ್ಯದಲ್ಲಿ ಪರಿಶ್ಚಾತಿ ಪರಿಶಿಷ್ಟ ಪಂಗಡದ ವ್ಯಕ್ತಿಗಳ ನೇತೃತ್ವದ ಶಿಕ್ಷಣ ಸಂಸ್ಥೆ ಏನಾದರೂ ದೊಡ್ಡ ಶಿಕ್ಷಣ ಸಂಸ್ಥೆ ಸಾವಿರಾರು ಜನ ಇಂಜಿನಿಯರ್ಗಳನ್ನು ಸಾವಿರಾರು ಜನ ಡಾಕ್ಟರ್ಗಳನ್ನು ಕಾನೂನು ಪದವೀಧರನ್ನ ಪದವೀಧರನ ಹೊರಗಡೆ ಔಟ್ಪುಟ್ ಮಾಡ್ತಿರುವಂಥ ಒಂದು ಪ್ರಾಮಾಣಿಕ ಸಂಸ್ಥೆ ಇದ್ದರೆ ಸಿದ್ಧಾರ್ಥ ಸಂಸ್ಥೆ ಎಸ್ ಸಿ ಎಸ್ ಸಿ ಸಂಸ್ಥೆ ಇಡೀ ಅಲ್ಲಿ ಇದೆ ಒಂದೇ ಹೈಲೈಟ್ ಆಗಿರುವಂಥದ್ದು ಆದರೆ ಎಲ್ಲ ಒಂದು ಕಡೆ ಹಾಗಿಂದಾಗೆ ಒಂದ್ಸತಿ ಇನ್ಕಮ್ ಟ್ಯಾಕ್ಸ್ ಅವ್ರು ರೇಟ್ ಮಾಡೋದು ಒಂದ್ಸತಿ ಎನ್ಫೋ ಇ ಡಿ ರೇಟ್ ಮಾಡೋ ಅಂಥದ್ದು ಇದು ಒಂಥರ ಅನುಮಾನ ಕೆಡೆ ಮಾಡಿಕೊಟ್ಬಿಟ್ಟಿದೆ ಹಾಗಾದ್ರೆ ಬೇರೆ ಜಾತಿಯವರೆಲ್ಲ ಶಿಕ್ಷಣ ಸಂಸ್ಥೆಗಳು ಶುದ್ಧ ಅಸ್ತದಲ್ಲಿದ್ದಾರ ಇವತ್ತು ಲಿಂಗಾಯತ ಸಂಸ್ಥೆಗಳಿದೆ ಒಕ್ಕ ಎಲ್ಲ ಸಂಸ್ಥೆ ಎಲ್ಲರೂ ಸ್ವಾಗತ ಮಾಡ್ತೀಯ ವಿರೋಧ ಮಾಡ್ತಿಲ್ಲ ಆದರೆ ಎಲ್ಲ ಒಂದು ಕಡೆ ನಮಗೆ ಎಸ್ ಸಿ ಎಸ್ ಸಿ ಸಮುದಾಯಕ್ಕೆ ಒಂದು ಅನುಮಾನ ಕಾಣೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಹುದ್ದೆಯೇ ಅರ್ಹತೆ ಇರುವಂತಹ ಏಕಮಾತ್ರ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತೆ ಅವರ ಇಷ್ಟು ವರ್ಷಗಳ ಅವಧಿಯಲ್ಲಿ ಅಂದ್ರೆ ಎಂಬತ್ ಮೂರನೇಸ್ನಿಂದ ಅವರು ರಾಜಕಾರಣದಲ್ಲಿ ಇದ್ದಾರೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಶುದ್ಧ ಹಸ್ತದ ರಾಜಕಾರಣ ಶುದ್ಧ ಹಸ್ತದ ರಾಜಕಾರಣ ಮಾಡ್ತಿದ್ದಾರೆ ಬುದ್ಧ ಮನಸ್ಸಿನ ರಾಜಕಾರಣವನ್ನ ಮಾಡ್ತಿದ್ದಾರೆ ಇವ್ರ ಮೇಲೆ ಈಗಾಗಲೇ ಆ ಮುಖಂಡ ಆ ಪಕ್ಷದಲ್ಲೂ ಕೂಡ ಮುಂದಿನ ಬಾವಿ ಮುಖ್ಯಮಂತ್ರಿ ಒಂದು ಬಿಂಬಿಸ್ತಾ ಇದ್ದಾರೆ ನಮ್ಗೆ ಏನ್ ಕಾಣಕ್ಕೆ ಸ್ಟಾರ್ಟ್ ಆಗಿದೆ ಅಂದ್ರೆ ಇವರು ಮುಖ್ಯಮಂತ್ರಿ ಆಗೋ ಹುದ್ದೆನ ತಡೆಯೋದಕ್ಕೋಸ್ಕರ ಏನಾದ್ರು ರಾಜಕೀಯ ಇವಾಗ ಕೇಂದ್ರ ಸರ್ಕಾರ ಕೂಡ ಇಡಿ ರೈಡ್ ಮಾಡೋದು ಡ್ಯೂಟಿ ತಪ್ಪಲ್ಲ ಅದು ನಿಷ್ಪಕ್ಷವಾಗಿ ಮಾತು ಮಾಡಬೇಕು ವಿರೋಧಿಗಳನ್ನ ಮಾತ್ರ ಇಡಿಗೆ ಬಲಿಪಶುಗಳನ್ನ ಮಾಡುವಂಥದ್ದು ಅದರಲ್ಲೂ ಮುಂಚೂಣಿ ನಾಯಕನ ಬಲಿಪಶು ಮಾಡುವಂಥದ್ದು ಅದರಲ್ಲೂ ಸೌರ ವರ್ಷಗಳಿಂದ ಊರ ಇದ್ದಂತ ಜನ ಇವಾಗ ಇನ್ನು ಎಂಟ್ರೆನ್ಸ್ ತಗೊಳ್ತಿದ್ದಾರೆ ಇನ್ನು ಊರ್ ಮುಂದಕ್ಕೆ ಬಂದಿಲ್ಲ ದೇವಸ್ಥಾನ ಮುಂದೆ ನಿಂತಿದ್ದಾರೆ ಗರ್ಭಗುಡಿ ಬಂದಿಲ್ಲ ಮುಂದೆ ನಿಂತಿರೋದನ್ನೇ ಸೈಚ್ ಕಳಕೆ ಇತರ ಅಧಿಕಾರ ದುರುಪಯೋಗ ಮಾಡೋದನ್ನ ನಮ್ಮದ ಸಮುದಾಯ ಜನಸೇವಾ ಟ್ರಸ್ಟ್ ಅಷ್ಟೇ ಅಲ್ಲ ಸಮಸ್ತ ದಲಿತ ಜನ ಖಂಡಿಸ್ತದೆ ಅಂತ ಹೇಳ್ತಾ ಇದು ಎಲ್ಲ ಒಂದ್ ಕಡೆ ಆಳುವ ವರ್ಗ ಕೂಡ ನಮಗೊಂದು ಅನುಮಾನ ಕಾಡ್ತಿದೆ ಆಳುವ ವರ್ಗದಲ್ಲೂ ಕೂಡ ಯಾರಾದರೂ ಮುಖ್ಯಮಂತ್ರಿ ಹುದ್ದೆ ಸ್ಪರ್ಧಿಗಳೇನಾದ್ರು ಪರೋಕ್ಷವಾಗಿ ಸಹಾಯ ಮಾಡುತ್ತವ್ರ ಅನ್ನೋ ಆತಂಕ ಬಂದ್ಬಿಟ್ಟಿದೆ ಈ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಅವರ ಸಂಸ್ಥೆ ಮೇಲೆ ಈಗ ಬಂದಿದ್ರು ಇಡಿಯವರೇನು ಎರಡು ದಿನ ತನಿಖೆ ಮಾಡಿದ್ದಾರೆ ಅವರು ಕೂಡ ಎಂತ ಸಜ್ಜನ ವ್ಯಕ್ತಿ ಅಂದ್ರೆ ಎಲ್ಲ ರೀತಿ ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತ ಹೇಳಿದ್ರು ನೀಡವ್ರೆ ನೀಡವ್ರೆ ಇವತ್ತು ಕೂಡ ಯಾವುದು ಕೂಡ ಒಂದು ತಪ್ಪು ಅಂತ ಬಂದಿಲ್ಲ ಈ ಹಿನ್ನೆಲೆಯಲ್ಲಿ ಅವರ ರಾಜಕೀಯ ಜೀವನವನ್ನು ಮೊಟಕುಗೊಳಿಸುವ ದಲಿತ ವ್ಯಕ್ತಿ ಮುಖ್ಯಮಂತ್ರಿ ಆಗುವಂತ ಅವಕಾಶವನ್ನ ತಡೆಯೋದಕ್ಕೋಸ್ಕರ ಕೆಲವು ಜಾತಿ ಮನಸ್ಸಿನ ವ್ಯಕ್ತಿಗಳು ಕೋಮು ಮನಸ್ಸಿನ ವ್ಯಕ್ತಿಗಳು ಈ ಅವರ ಮಾಡ್ತಾ ಇದ್ದಾರೆ ಅನ್ನೋ ಆತಂಕ ಕಾಣ್ತಾ ಇದೆ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಗಡಿಯ ಸಮಸ್ತ ಎಸ್ ಸಿ ಎಸ್ ಟಿಗಳ ಪರವಾಗಿ ಮೊನ್ನೆ ಪರಮೇಶ್ವರ್ ಅವರಿಗೆ ನಿಮ್ಮಿಂದೆ ನಾವೆಲ್ಲ ಇದ್ದೀವಿ ಇಡೀ ರಾಜ್ಯದ ದಲಿತ ಸಮುದಾಯ ಇದೆ ಯಾಕೆಂದ್ರೆ ರಾಜ್ಯ ಕಂಡಂತ ಸರಳ ಸಜ್ಜನಿಕೆಯ ವ್ಯಕ್ತಿ ಮಾತೃ ಹೃದಯದ ವ್ಯಕ್ತಿ ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನು ಇಕ್ಕಳೇ ಇರುವಂತಹ ಒಬ್ಬ ರಾಜಕಾರಣಿ ಯಾರಾದ್ರೂ ಅವ್ರು ರಾಜಕಾರಣಿ ಅನ್ನ ಕಿಂತ ಶಿಕ್ಷಣ ತಗ್ಗೋರು ಅದಕ್ಕೆ ಇಷ್ಟಪಡ್ತೀವಿ ಯಾಕೆಂದ್ರೆ ಕಳೆದ ಇಪ್ಪತ್ತ್ ಮೂವತ್ತು ವರ್ಷದಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಇಂಜಿನಿಯರ್ಗಳನ್ನ ಹೊರಗಡೆ ಕೊಟ್ಟರು ಹತ್ತು ಸಾವಿರಕ್ಕೂ ಹೆಚ್ಚು ಡಾಕ್ಟರ್ಗಳನ್ನ ತಯಾರು ಮಾಡುವಂಥವ್ರು ಮತ್ತೆ ಎಜುಕೇಶನ್ ಬಡವನು ಕೂಡ ತಾಂತ್ರಿಕ ಶಿಕ್ಷಣವನ್ನ ಉನ್ನತ ಶಿಕ್ಷಣವನ್ನ ವೈದ್ಯಕೀಯ ಶಿಕ್ಷಣವನ್ನು ಪಡೆಯೋದಕ್ಕ ಅವಕಾಶವನ್ನು ಕಲ್ಪಿಸ್ತಾ ಇರುವಂತಹ ಒಂದು ಸೇವಾ ಮನೋಭಾವದ ವ್ಯಕ್ತಿ ಆ ಸಂಸ್ಥೆ ಹೆಸರೇ ಸಿದ್ಧಾರ್ಥ ಅಂತಿದೆ ಸಿದ್ಧಾರ್ಥ ಅಂತ ಅಂದ್ರೆ ಏನಾದ್ರು ಮನುಷ್ಯ ಮನುಷ್ಯನ ಪ್ರೀತಿಸುವ ವಿಚಾರಗಳನ್ನ ಜಗತ್ತಿಗೆ ಹೇಳದಂತ ವ್ಯಕ್ತಿ ಹೆಸರಿನಲ್ಲಿರುವಂತ ಸಂಸ್ಥೆ ಆ ಸಂಸ್ಥೆಗೆ ಒಂದು ಕಪ್ಪು ಚುಕ್ಕಿಯನ್ನು ಬಳಿ ಬಳಿಯೋದಕ್ಕೆ ಹೋಗ್ತಾ ಇರುವಂಥ ದುಷ್ಟಶಕ್ತಿಗಳನ್ನು ಕಳಿಸೋದ್ರ ಜೊತೆಗೆ ಮನ್ಯಾ ಪರಮೇಶ್ವರ್ ಅವರಿಗೆ ನಮ್ಮ ಸಮುದಾಯ ಯಾವಾಗ ಅವ್ರ ಜೊತೆ ಇರ್ತದೆ ಅಂತೇಳಿ ಸಮುದಾಯ ಜನಸೇವಾ ಟ್ರಸ್ಟ್ ಪರವಾಗಿ ಅವರಿಗೆ ಬೆಂಬಲವನ್ನು ಹೇಳೋದ್ರ ಜೊತೆಗೆ ಈ ಷಡ್ಯಂತ್ರವನ್ನು ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರದ ಕೆಲವರು ರಾಜ್ಯ ಸರ್ಕಾರದ ಕೆಲವರು ಏನು ಈ ಷಡ್ಯಂತ್ರ ಮಾಡ್ತಿದ್ದಿದ್ದು ಪ್ರಜಾಪ್ರಭುತ್ವ ವಿರೋಧಿ ಷಡ್ಯಂತ್ರ ಇದು ಸಂವಿಧಾನ ವಿರೋಧಿ ಷಡ್ಯಂತ್ರ ಇದು ಜಾತಿಯ ವಿಷ ಬೀಜವನ್ನು ಬಿತ್ತುವಂಥ ಷಡ್ಯಂತ್ರ ಇದು ಮತ್ತು ನೊಂದವರು ಕೂಡ ಮುಖ್ಯ ವಾಹಿನಿಗೆ ಬರೋದನ್ನು ತಡೆಯಕ್ಕೆ ಮಾಡ್ತಾ ಇರುವಂಥ ಷಡ್ಯಂತ್ರ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತೀವ್ರವಾಗಿ ಕಠಿಣ ಪದಗಳನ್ನೇ ಕಳಿಸ್ಬೇಕು ಖಂಡಿಸೋಕ್ಕೆ ನಾವು ಇಷ್ಟವಾದ ಇದೆ ಕರ್ನಾಟಕ ರಾಜ್ಯ ಕಣ್ಣ ಧೀಮಂತ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಿದ್ಧಾಂತ ಸಂಸ್ಥೆ ಮೇಲೆ ಈಡಿ ದಾಳಿ ಮಾಡಿರುವುದನ್ನು ಸಮುದ್ಧ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತೇವೆ ಸಿದ್ಧಾರ್ಥ ಸಂಸ್ಥೆ ಈಗ ನಿನ್ನೆ ಮೊನ್ನೆ ಸ್ಥಾಪನೆಯಾದಂಥ ಅಲ್ಲ ಅವರ ತಂದೆ ಗಂಗಾಧರ್ಯನವರು ಸಾಕಷ್ಟು ಶ್ರಮವಹಿಸಿ ಭಿಕ್ಷೆಯನ್ನು ಕಟ್ಟಿದಂಥ ಸಂಸ್ಥೆ ಏನು ಶೋಷಿತ ಸಮಾಜ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳಿ ಅನ್ನೋ ಅಂತರದಲ್ಲಿ ಕಟ್ಟಿದಂಥ ಒಂದು ಪ್ರಾಮಾಣಿಕ ಸಂಸ್ಥೆ ಇಂಥ ಪ್ರಾಮಾಣಿಕ ಸಂಸ್ಥೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಮತ್ತು ಬೆವರಿನ ಹನಿಯ ಮೂಲಕ ಕಟ್ಟಂಥ ಸಂಸ್ಥೆಯನ್ನು ದಾಳಿಯ ಮಾಡುವ ಮುಖಾಂತರ ಈ ಶಿಕ್ಷಣ ವಂಚಿತ ಸಮಾಜವನ್ನು ಪುನಃ ಅನಕ್ಷರಸ್ಥರಾಗಿ ಮಾಡಲಿಕ್ಕೆ ಹೊರಟಂತ ಕಾನೂನು ವ್ಯವಸ್ಥೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತೆ ಶಿಕ್ಷಣ ಸಂಸ್ಥೆ ಮಾಡಿರೋದು ಎಲ್ಲ ವರ್ಗದ ಜನತೆ ಅಲ್ಲಿ ಸಾವಿರಾರು ಲಕ್ಷಾಂತರ ಇಂಜಿನಿಯರ್ಗಳು ವೈದ್ಯರು ಎಲ್ಲರೂ ಸಮಾಜಕ್ಕೆ ಕೊಡುಗೆ ನೀಡಿರತಕ್ಕಂಥ ಶಿಕ್ಷಣ ಸಂಸ್ಥೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಮಾತ್ರ ಅಕ್ರಮ ಆಗಿದೆ ಎನ್ನುವುದನ್ನು ಈ ಉದ್ದೇಶಿತ ರಾ ಈ ತರ ಸಂಚಲನ ಮಾಡಿ ಪರಮೇಶ್ವರ್ರವರಿಗೆ ಮೆತ್ತಿಸಿ ಅವರ ಇಮೇಜನ್ನು ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದನ್ನ ನಾವು ದಲಿತ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ ಮತ್ತೆ ಅವರ ಬೆನ್ನೆಲುಬು ಆಗಿ ಸದಾ ಇರ್ತದೆ ಇಂತಹ ದಾಳಿಗಳು ನೂರು ಮಾಡಿದರೂ ಪ್ರಾಮಾಣಿಕ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿಯಾಗೇ ಇರ್ತದೆ ಎನ್ನುವುದನ್ನ ಅರ್ಥ ಮಾಡ್ಕೋಬೇಕು ಕೇಂದ್ರ ಸರ್ಕಾರ ರಾಜ್ಯ ೋಸ್ಕರ ಇಂತಹ ದಾಳಿಗಳನ್ನು ಮಾಡಿ ವಿರೋಧ ಪಕ್ಷದವರನ್ನು ಹಣಿಯಲ್ಲಿಗೋಸ್ಕರ ವಿರೋಧ ಪಕ್ಷದ ಶಕ್ತಿಯನ್ನು ಕೂಕ್ಕಿಲಿಸ್ಕೋಸ್ಕರ ಈ ಥರ ದಾಳಿಯನ್ನು ಮಾಡುವುದು ತುಂಬ ಖಂಡನಾರ್ಥ ಒಂದು ವೇಳೆ ನೀವು ನೇರವಾಗಿ ರಾಜಕಾರಣ ಮಾಡುತ್ತೇ ಆದರೆ ನಿಮ್ಮ ಬೆಳೆ ಬೇಯೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಮನಗಾಣಬೇಕು ಮತ್ತೆ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಒಳಗೊಳಗೆ ಚಿತಾವಣೆಯಿಂದ ಇಂತಹ ಅವಕಾಶಗಳನ್ನು ನೀಡಿ ಪರಮೇಶ್ವರ್ರವರನ್ನು ಅಣಿಯುವಂಥ ಮತ್ತು ಮುಖ್ಯಮಂತ್ರಿ ಸ್ಥಾನಕ್ಕೇನಾದರೂ ಇವರು ಅಭ್ಯರ್ಥಿಯಾಗಿ ಬಂದ್ಬಿಡ್ತಾರೆ ಎನ್ನುವ ಭಯದಿಂದ ಅವರನ್ನು ಅಣಿಯುವ ಉನ್ನಾರವೇನಾರ ಆಡಿದರೆ ಪರಮೇಶ್ವರರ ಬೆನ್ನಿಗೆ ಸದಾ ಈ ಸಮುದಾಯ ನಿಂತಿರ್ತದೆ ಆ ಸಮುದಾಯವನ್ನು ಏನಾದರೂ ನೀವು ಕೆಳಗಿದ್ದೇ ಆದಲ್ಲೇ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ರವಾನಿಸುತ್ತಿದ್ದೇವೆ ಭಾರತ ರಾಜ್ಯದಾದ್ಯಂತ ಸುಮಾರು ಸಮಾಜದ ಶಿಕ್ಷಣ ಸಂಸ್ಥೆಗಳಿವೆ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅರಿಶ್ಚರಾದ್ರೆ ಈ ಸಿದ್ಧಾರ್ಥ ಸಂಸ್ಥೆ ಮಾತ್ರ ಭ್ರಷ್ಟಾಚಾರದಿಂದ ಕುಳುಕಿದೆಯಾ ಬೇರೆಯವರು ಯಾರು ಹಣವನ್ನೇ ಮಾಡಿಲ್ವಾ ಅವರು ಜೀತ ಮಾಡ್ತಾ ಇದ್ದಾರವಾ ಸಮಾಜದ ಎಲ್ಲ ಒಬ್ಬ ಪ್ರಾಮಾಣಿಕವಾಗಿ ಒಬ್ಬ ದಲಿತ ಸಮುದಾಯದ ಅದು ಪರಮೇಶ್ವರ್ ಅವರ ಇದರಿಂದ ಆಗಿದ್ದಲ್ಲ ಅವರ ತಂದೆ ಅವರ ತಂದೆ ಮಾಡಿದಂತ ಒಳ್ಳೆ ಒಂದು ಸಾಮಾಜಿಕ ಶಿಕ್ಷಣ ಸಂಸ್ಥೆ ಅದು ಎಲ್ಲ ಶೋಷಿತ ವರ್ಗದವರು ಶಿಕ್ಷಣ ವಂಚಿತರಾದವರು ಈ ಸಂಸ್ಥೆಯ ಮುಖಾಂತರ ಬರಲಿ ಅನ್ನೋ ಉದ್ದೇಶದಿಂದ ಕಟ್ಟಿದಂತ ಕಟ್ಟಿದ ಕಳೆಕಧರಿಸಿ ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ಮತ್ತೆ ರಾಜ್ಯ ಮಟ್ಟದಲ್ಲಿ ಆ ಹೆಸರು ತರುವ ಉದ್ದೇಶ ಹುನ್ನಾರ ನಡೆಸಿರುವುದನ್ನ ಈ ದಲಿತ ಸಂಘಟನೆ ಮತ್ತೆ ಸಮುದ್ಧ ಜನಸೇವಾ ಟ್ರಸ್ಟ್ ಸಂಪೂರ್ಣವಾಗಿ ಖಂಡಿಸುತ್ತದೆ ಒಂದು ವೇಳೆ ಇಂತಹ ಅಕ್ರಮಗಳೇನಾದರೂ ನಡೆದ ಮುಂದೆ ನಡೆದರಲ್ಲೇ ನಾವು ಉಗ್ರತರವಾದ ಹೋರಾಟವನ್ನ ಮಾಡುತ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಸಿ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಯಲು ಪ್ರಯತ್ನ ಪಡುತ್ತೇನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಆವತ್ತಿನ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಪ್ರಾಮಾಣಿಕವನ್ನು ಮಾಡಂತಹ ಪ್ರಯತ್ನವನ್ನು ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದರು ದುರಂತ ಅಂದರೆ ತಮ್ಮದೇ ಆಗಿರ್ತಕ್ಕಂತಹ ಸ್ವಂತ ಪಕ್ಷದಲ್ಲಿರ್ತಕ್ಕಂಥವರೇ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಒಬ್ಬ ದಲಿತ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಗಾದಿಗೆ ಹೋಗಬಾರ್ದು ಅಂತಕ್ಕಂತಹ ಒಂದು ಉದ್ದೇಶದಿಂದ ಅವರನ್ನು ಅವರ ಕ್ಷೇತ್ರದಲ್ಲಿ ಸೋಲಿಸ್ತಕ್ಕಂತಹ ಕೆಲಸ ನಡೀತರು ಮುಂದುವರೆದು ಕಳೆದ ಏನು ಒಂದು ವಿಧಾನಸಭಾ ಚುನಾವಣೆ ನಡೀತದೆ ಆ ಸಂದರ್ಭದಲ್ಲೂ ಕೂಡ ರಾಜ್ಯದ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಒಂದು ಅವ್ರದೇ ಆದಂತಹ ಒಂದು ಕೊಡುಗೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನೀಡಿದ್ದಾರೆ ಮತ್ತು ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಯಾಗಿ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಗೃಹ ಸಚಿವರಾಗಿ ಈಗ ಪ್ರಸ್ತುತ ಗೃಹ ಸಚಿವರಾಗಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇವತ್ತು ಜಾತಿ ಗಣತಿಯ ಮುಖಾಂತರ ಇವತ್ತು ಜಗ ಜಾಹೀರಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿಗೂ ಬಿಗಿಲು ಪರಿಶಿಷ್ಟ ಜಾತಿ ಸಮುದಾಯದ ಜನಸಂಖ್ಯೆ ಇದೆ ಅಂತೇಳಿ ಗೊತ್ತಾದ ನಂತರ ಎಲ್ಲೋ ಒಂದು ಕಡೆ ಆ ಪರಿಶಿಷ್ಟರಿಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಬಾರಿ ಅಧಿಕಾರದ ಒಂದು ಚುಕ್ಕಾಣಿಯನ್ನು ಕೊಡ್ತಾರೆ ಅಂತಕ್ಕಂತಹ ಸಂದೇಶ ಜನರ ಮಧ್ಯೆ ಮತ್ತು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಅವರೆಲ್ಲ ಒಂದು ಕಡೆ ಮಣಿಸಬೇಕು ಈ ಒಂದು ಇ ಡಿಯನ್ನು ಜಾರಿ ನಿರ್ದೇಶನಾಲಯದ ಮುಖಾಂತರ ಅವ್ರನ್ನ ಕಟ್ಟಿ ಹಾಕಬೇಕು ಅಂತಕ್ಕಂತಹ ಪ್ರಯತ್ನ ಇವತ್ತು ಏನು ಕೇಂದ್ರ ಸರ್ಕಾರ ಮತ್ತು ಸ್ವಪಕ್ಷದವರೇ ಕೆಲವರು ತಂತ್ರ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಅಂಶಗಳು ಇವತ್ತು ಬರ್ತಾ ಇದ್ದಾರೆ ಇವನ್ನು ನಾವು ಒಕ್ಕೊರಲಿಂದ ಏಕೆಂತಂದರೆ ಇವತ್ತು ಇದು ಹೇಳಿದ್ರೆ ಅಂತ ನಾನು ಭಾವಿಸ್ತೀನಿ ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಮುದಾಯ ಅಂತಕ್ಕಂಥದ್ದು ಒಂದು ರೀತಿ ಆಳದ ಮರ ಇದೆ ಆ ಒಂದು ಆಳದ ಎಷ್ಟು ಪ್ರಾಣಿ ಪಕ್ಷಗಳನ್ನು ಜೀವ ಸಂಕುಲವನ್ನು ಅದು ಸಾಕ್ತದೋ ಆ ರೀತಿ ಇಡೀ ಒಂದು ನಮ್ಮ ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ ಎಪ್ಪತ್ತ ಆರು ವರ್ಷಗಳಿಂದ ಇವತ್ತು ಘೋಷಣೆ ಮಾಡ್ಕೊಂಡು ಬಂದಿದೆ ಸ್ವಾತಂತ್ರ್ಯ ನಂತರ ಇವತ್ತೆಲ್ಲೋ ಒಂದು ಕಡೆ ಈ ರಾಜಕೀಯ ಪಕ್ಷಗಳಿಗೆ ಕಾಂಗ್ರೆಸ್ಗೆ ಇರ್ಬೋದು ಬೇರೆ ಬೇರೆ ಪಕ್ಷಗಳಿಗಿರ್ಬೋದು ಇವತ್ತು ದಲಿತರ ಮತಗಳು ಬೇಕು ದಲಿತರಿಗೆ ಅಧಿಕಾರ ಕೊಡೋದನ್ನು ನಿರಾಕರಿಸ್ತಕ್ಕಂಥದ್ದು ಅವರಿಗೆ ಸೂಕ್ತ ಸ್ಥಾನಮಾನಗಳನ್ನ ಕೊಡದೇ ಇರತಕ್ಕಂಥದ್ದು ಇವೆಲ್ಲವೂ ಕೂಡ ದಲಿತ ಸಮುದಾಯ ಸೂಕ್ಷ್ಮವಾಗಿ ಭಾಳ ಗಂಭೀರವಾಗಿ ಇದನ್ನು ಗಮನಿಸ್ತಾ ಇದ್ದಾರೆ ಸೊ ಹಂಗಾಗಿ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಆರು ವರ್ಷಗಳು ಕಳೆದರೂ ಕೂಡ ನಮ್ಮ ಮತಗಳನ್ನು ಇವತ್ತು ಅಧಿಕಾರಕ್ಕೆ ಬರ್ತಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ಆ ಸಮುದಾಯದ ಒಬ್ಬರಿಗೆ ಯಾರಿಗಾದರೂ ಸರಿ ಅದು ಜಿ ಪರಮೇಶ್ವರ್ ಅವರು ಅಂತಲ್ಲ ಯಾರಿಗಾದರೂ ಸರಿ ಒಂದು ಆ ಒಂದು ಸ್ಥಾನಕ್ಕೆ ಒಂದು ಅಧಿಕಾರವನ್ನು ಕೊಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಭಾಳ ಒಂದು ಚರ್ಚಾ ವಿಷಯ ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಯಾವ ರೀತಿ ಅಧಿಕಾರ ತಪ್ಪಿಸಿದ್ರು ಅದೇ ರೀತಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಯಾವ ರೀತಿ ಅಧಿಕಾರ ತಪ್ಪಿಸಿದ್ರು ಈಗ ಮುಂದೆ ಬರಬೇಕಾಗಿರ್ತಕ್ಕಂತಹ ಅಧಿಕಾರವನ್ನು ಯಾವ ರೀತಿ ತಪ್ಪಿಸೋಕ್ಕೆ ಹೊರಡಿದ್ದಾರೆ ಇಡಿಯನ್ನು ಬಿಟ್ಟು ಅವರಿಗೆ ಒಂದು ಯಾವುದೇ ರೀತಿ ಒಂದು ಕಪ್ಪು ಚುಕ್ಕಿಯಲ್ಲಿ ಇರತಕ್ಕಂತಹ ಸಜ್ಜನ ರಾಜಕಾರಣ ಮಾಡ್ಕೊಂಡ್ ಬಂದಿರತಕ್ಕಂತಹ ನಾಡಿನ ಒಂದು ಪ್ರಜ್ಞಾವಂತಿಕೆ ಇರತಕ್ಕಂತಹ ಒಬ್ಬ ಒಂದು ಅಸಾಮಾನ್ಯ ರಾಜಕಾರಣಿ ಅಂತ ಹೇಳಿದ್ರು ತಪ್ಪಲಾಗಲಾರ್ದು ಅಂತಹ ಒಬ್ಬ ವ್ಯಕ್ತಿಗೆ ಕಳಂಕ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ಜಾರಿ ನಿರ್ದೇಶ ಅಂತ ಇದರಿಂದ ಇವತ್ತು ಒಂದು ಮಣಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಯಾವುದು ಕೂಡ ನಡೆಯೋದಿಲ್ಲ ಯಾಕೆಂತಂದರೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಸುಮಾರು ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು ಎಜುಕೇಷನ್ ಅಂತಕ್ಕಂಥದ್ದು ಎಷ್ಟು ಕಮಾಡಿಟಿ ಆಗಿದೆ ಎಷ್ಟು ಕಮರ್ಷಿಯಲೈಸ್ ಆಗಿದೆ ಅಂತೇಳಿ ನಮ್ಗೆ ಗೊತ್ತಿದೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೇಳು ಪ್ರೈವೇಟ್ ಯೂನಿವರ್ಸಿಟಿ ಇದ್ದಾರೆ ಆ ಹದಿನೇಳು ಪ್ರೈವೇಟ್ ಯೂನಿವರ್ಸಿಟಿಗಳು ಯಾವುದೇ ರೀತಿಯ ಯೂನಿವರ್ಸಿಟಿಯ ಮಾನದಂಡಗಳನ್ನ ಅನುಸಾರವಾಗಿ ನಡೀತಾ ಇಲ್ಲ ಅಜೀಂ ಪ್ರೇಮ್ಜಿ ಇರ್ಬೋದು ಆಮೇಲೆ ಇಲ್ಲಿ ಯಾವುದು ಈ ನಾಣ್ಯ ಕಲತ್ತರ ಒಂದಿದೆ ಸುಮಾರು ಯೂನಿವರ್ಸಿಟಿ ಪ್ರೈವೇಟ್ ಕ್ಯಾಂಪಸ್ ಕ್ಯಾಂಪಸ್ಗಳೇ ಇಲ್ಲ ದೊಡ್ಡ ಪ್ರಮಾಣದ ರಾಜಕಾರಣಿಗಳ ಲಾಭಿಯಲ್ಲಿ ನಡೀತಾ ಇದ್ದಾವೆ ಅವನ್ನೆಲ್ಲ ಬಿಟ್ಟು ಇವತ್ತು ಬೇರೆ ಬೇರೆ ಸಮುದಾಯದ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ ಕೆ ಎಲ್ಲಿ ಕರ್ನಾಟಕ ಲಿಂಗಾಯತ ಎಜುಕೇಷನ್ ಸೊಸೈಟಿ ಇದೆ ಕೆ ಎಲ್ಲಿ ಮತ್ತು ಒಕ್ಕಲಿಗರ ಸಂಘದ ಎಜುಕೇಷನ್ ಸೊಸೈಟಿಗಳಿದ್ದಾವೆ ಮತ್ತೆ ಇನ್ನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಇದಾವೆ ಅವೆಲ್ಲವನ್ನೂ ಬಿಟ್ಟು ಎಲ್ಲೋ ಒಂದು ಕಡೆ ಒಬ್ಬ ಒಂದು ದಲಿತ ಸಮುದಾಯದ ಮಾಲೀಕತ್ವ ಇರತಕ್ಕಂತಹ ಅದರಲ್ಲೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂತಹ ಸಮಾಜಮುಖಿ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಈಗಾಗಲೇ ನಮ್ಮ ಶಿವಶೇಖರನ್ ಅವರು ಹೇಳಿದ ರೀತಿಯಲ್ಲಿ ಸಿದ್ಧಾರ್ಥ ಅವರ ಹೆಸರೇ ಹೇಳ್ತಕ್ಕಂತಹ ನಿಟ್ಟಿನಲ್ಲಿ ಅದೊಂದು ಸಮಾಜಕ್ಕೆ ಒಂದು ಒಂದು ಏನಾದರೂ ಒಂದು ಮಾಡಬೇಕು ಒಳ್ಳೆಯದನ್ನು ಮಾಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಆಗಿರ್ತಕ್ಕಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಅವರ ತಂದೆಯವರು ಸುಮಾರು ಅರವತ್ತು ವರ್ಷಗಳ ಹಿಂದೆ ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ಇದು ಈಗಾಗಲೇ ಅವರು ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಸಾಹಿಬ್ರು ಕೂಡ ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ ನಲ್ವತ್ತು ಸಾವಿರ ಇಂಜಿನಿಯರ್ಗಳು ಹತ್ತು ಸಾವಿರ ಡಾಕ್ಟರ್ಗಳು ಅದರಿಂದ ಹೊರಗಡೆ ಬಂದಿದ್ದಾರೆ ಇಷ್ಟು ಒಂದು ಜನಸಂಖ್ಯೆಯಲ್ಲಿರ್ತಕ್ಕಂತಹ ಪದವೀಧರರು ಹೊರಗಡೆ ಬಂದಿದ್ದಾರೆ ಅಂತಂದರೆ ಈ ಆ ಶಿಕ್ಷಣ ಸಂಸ್ಥೆ ದೇಶ ಕಟ್ಟತಕ್ಕಂತಹ ಒಂದು ಕೈಕರ್ಯದಲ್ಲಿ ಅದು ತೊಡಗಿಸ್ಕೊಂಡಿದೆ ಅಂತೇಳಿ ಅರ್ಥ ಈಗ ವೈದ್ಯರನ್ನು ತಯಾರು ಮಾಡಿ ಸಮಾಜಕ್ಕೆ ಬಿಡೋದು ಅಂತಕ್ಕಂಥ ಪ್ರಶ್ನೆ ಅಂತಂದರೆ ಅದು ಒಂದು ಸಮಾಜದ ಒಂದು ದೇಶ ಕಟ್ಟತಕ್ಕಂತಹ ಒಂದು ಕಾಯಕಲ್ಪದಲ್ಲಿ ತೊಡಗಿಕೊಂಡಿದ್ದಾರೆ ಅವರು ಅಂತೇಳಿ ಹಾಗಾಗಿ ಈ ರೀತಿ ಒಂದು ಇಡಿಯನ್ನು ಬಿಟ್ಟು ಒಂದು ಯಾವುದೇ ರೀತಿ ಕಪ್ಪು ಚುಕ್ಕೆಯಲ್ಲೇ ಇರತಕ್ಕಂತಹ ಒಬ್ಬ ರಾಜಕಾರಣಿಯನ್ನು ಸಜ್ಜನ ರಾಜಕಾರಣಿಯನ್ನು ಈ ಒಂದು ವಿಚಾರದಲ್ಲಿ ಅವರಿಗೆ ಕಪ್ಪು ಮಸಿ ಬೆಳಿಬೇಕು ಕಪ್ಪು ಚುಕ್ಕೆಯನ್ನು ತರಬೇಕು ಅವರನ್ನು ಈ ಇಡಿ ಮುಖಾಂತರ ಮಣಿಸಬೇಕು ಅಂತಕ್ಕಂತಹ ಒಂದು ಉದ್ದೇಶದಿಂದ ಇವತ್ತೇನು ಕೇಂದ್ರ ಸರ್ಕಾರ ಮತ್ತು ಕೆಲವು ನಾಯಕರು ಮಾಡ್ತಾ ಇದ್ದಾರೆ ಈ ಕೂಡಲೇ ಬಿಡಬೇಕು ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇಡೀ ದಲಿತ ಸಮುದಾಯ ಇಡೀ ದಲಿತ ಸಮುದಾಯ ಒಕ್ಕರಿನಿಂದ ಬೀದಿಗಿಳಿಯುತ್ತೆ ಬೀದಿಗಿಳಿಯುತ್ತೆ ಯಾಕೆಂತಂದರೆ ನಮ್ಮ ಕೆಲಸ ಕೇವಲ ಮತ ಹಾಕದಷ್ಟೇ ಅಲ್ಲ ಮತಾಕದ ನಂತರ ನಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ ನಾವು ಬೀದಿಗಿಳಿತೀವಿ ಅಂತಕ್ಕಂತಹ ಒಂದು ಸಂದೇಶವನ್ನ ಮತ್ತೆ ಇಡೀ ರಾಜ್ಯದ ದಲಿತ ಸಮುದಾಯ ಮತ್ತೆ ನಿಮ್ಮನ್ನ ಪ್ರೀತಿಸಕ್ಕಂತಹ ಕೋಟ್ಯಂತರ ಒಂದು ಅಭಿಮಾನಿಗಳು ಹಿತೈಷಿಗಳು ಇವತ್ತು ಈ ನಾಡಿನಲ್ಲಿದ್ದಾರೆ ಅವರೆಲ್ಲರೂ ಕೂಡ ನಿಮ್ಮೊಂದಿಗೆ ಇದ್ದೀವಿ ಯಾವುದೇ ರೀತಿ ಧೈರ್ಯವನ್ನ ಕಳಿಸ್ಕಂತಕ್ಕಂತಹ ಕುಂತಕ್ಕಂತಹ ಕೆಲಸವನ್ನ ಅವರು ಮಾಡೋದಿಲ್ಲ ಅವ್ರ ಜೊತೆ ಪ್ರಾಮಾಣಿಕವಾಗಿ ಮಾಗಡಿ ತಾಲೂಕಿನ ಜನತೆ ಎಸ್ ಸಿ ಎಸ್ ಟಿ ಸಮುದಾಯ ಅವರಿಂದ ಇದೆ ಅಂತಕ್ಕಂಥ ಸಂದೇಶವನ್ನು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನೀಡ್ತಾ ಇದ್ದೀವಿ ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಜಿ ಟಿ ವಿ ನ್ಯೂಸ್ ಕನ್ನಡವನ್ನು ಒಂದರೆಗಳು